ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತರಕಾರಿ ಇರಲ್ಲ ನೋಡಿ, ಅಂಥ ಟೈಮಲ್ಲಿ ಈ ಹುಳಿಗೊಜ್ಜನ್ನ ಮಾಡ್ಬೋದು. ಬನ್ನಿ ನೋಡ್ಕೊಂಬರೋಣ. ಒಂದು ತಿಂಗಳು ಸ್ಟೋರ್ ಮಾಡಿ ಇಡಬಹುದಾದ ಹಳ್ಳಿ ವಿಧಾನದ ಈ ಸಿಂಪಲ್ ಆಗಿರೋ ಹುಳಿಗೊಜ್ಜನ್ನ ಮಾಡ್ಕೊಂಬರೋಣ ಸ್ನೇಹಿತರೆ. ಅನ್ನಕ್ಕೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಅದ್ಭುತ ರುಚಿ ಕೊಡುವ ಈ ಗೊಜ್ಜನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬನ್ನಿ. ಈ ಗೊಜ್ಜು ಮಾಡೋಕ್ಕೆ ಮೇನಾಗಿ ಹುಣಸೆಹಣ್ಣು ಬೇಕಾಗುತ್ತೆ. ಒಂದು 50 ಗ್ರಾಮ್ ಹುಣಸೆಹಣ್ಣನ್ನು ನಾನು ಇಲ್ಲಿ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಚೆನ್ನಾಗಿ ನೆನೆಸ್ಕೊಳ್ಳೋಣ. ಇಲ್ಲಿ ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಇಂಗು ತೊಗೊಂಡಿದ್ದೀನಿ. ಇಲ್ಲಿ ಸಾಂಬಾರು ಪುಡಿ ತೊಗೊಂಡಿದ್ದೀನಿ ಒಂದೆರಡು ಚಮಚ, ಧನಿಯಾ ಪುಡಿ ಒಂದೆರಡು ಚಮಚ, ಹಾಗೆ ಖಾರದ ಪುಡಿ ಒಂದೆರಡು ಚಮಚ, ಒಂದರ್ಧ ಚಮಚ ಅರಿಶಿನ, ಹಾಗೆ 2 ದಪ್ಪದ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಿದ್ದೀನಿ. ರುಚಿಗೆ ಉಪ್ಪು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಬೆಳ್ಳುಳ್ಳಿನ ಬಿಡಿಸ್ಕೊಂಡಿರೋದನ್ನು ನಾನು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಳ್ತಾ ಇದ್ದೀನಿ. ಈ ಥರ ಕುಟ್ಟೋದ್ರಿಂದ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ನಾವು ಎಣ್ಣೆಲಿ ಫ್ರೈ ಮಾಡುವಾಗ ಇಡೀ ಹಾಕೋದು ಬದಲು ಹೀಗೆ ಒಂದರಲ್ಲಿ ಎರಡು ಈ ಥರ ಒಂದು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ 100 ಗ್ರಾಮಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಮೇಲಾಗಿರಬೇಕು ಈ ಗೊಜ್ಜಿಗೆ. ಒಂದು ಕಾಲು ಚಮಚದಷ್ಟು ಸಾಸಿವೆ, ಒಂದು ಕಾಲು ಚಮಚದಷ್ಟು ಮೆಂತ್ಯ, ಒಂದು ಕಾಲು ಚಮಚದಷ್ಟು ಜೀರಿಗೆನೂ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈ ಸಮಯದಲ್ಲಿ ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಉಪ್ಪಿನಕಾಯಿ ಫ್ಲೇವರ್ ಬರುತ್ತೆ, ಉಪ್ಪಿನಕಾಯಿಗಿಂತ ಚೆನ್ನಾಗಿರುತ್ತೆ ನೋಡಿ. ಈ ಒಂದು ಎಣ್ಣೆಯಲ್ಲಿ ಚೆನ್ನಾಗಿ ಸ್ಮೆಲ್ ಬರೋ ಥರ ನಾವು ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಆದರೂ ಚೆನ್ನಾಗಿರುತ್ತೆ ಈ ಗೊಜ್ಜು. ಘಮ್ಮನ್ನ ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇಲ್ಲಿ ನಾವು ಹುಣಸೆಹಣ್ಣು ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕಿ ಇದು ನೀರು ಅನ್ಕೊಬೋದು, ಆಮೇಲೆ ಗಟ್ಟಿ ಬರುತ್ತೆ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕುದೀತಾ ಇದೆ ಇವಾಗ. ಈ ಥರ ಚೆನ್ನಾಗಿ ಕುದಿಯೋ ಟೈಮಲ್ಲಿ ಇವಾಗ ಎಲ್ಲವನ್ನು ಹಾಕ್ಕೊಳ್ಳೋಣ ನೋಡಿ. ರುಚಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಿ ಇಂಗು ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಒಂದು ಚಿಟಿಕೆ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಖಾರದ ಪುಡಿ 2 ಚಮಚ ತೊಗೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸಾಂಬಾರು ಪುಡಿ 2 ಚಮಚ ತೊಗೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಧನಿಯಾ ಪುಡಿ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇದೇನು ಗಂಟಾಗಲ್ಲ, ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಅದ್ಭುತ ರುಚಿ ಕೊಡುವ ಒಂದು 2 ನಿಮಿಷದಲ್ಲಿ ಪಟಾಪಟ್ ರೆಡಿಯಾಗುತ್ತೆ. ಯಾವಾಗ ತರಕಾರಿ ಇರಲ್ಲ ನೋಡಿ, ಮನೇಲಿ ತರಕಾರಿ ಇರಲ್ಲ, ಏನು ಮಾಡಬೇಕಂತ ಗೊತ್ತಾಗಲ್ಲ. ಹುಣಸೆಹಣ್ಣು ನೆನೆಸಿದರೆ ಒಂದು ಎರಡೇ ಎರಡು ನಿಮಿಷದಲ್ಲಿ ಮಾಡುವಂಥ ಒಂದು ಗೊಜ್ಜಿದು ಅದ್ಭುತ ರುಚಿ ಕೊಡುತ್ತೆ. ಅನ್ನಕ್ಕೆ ಎಲ್ಲದಕ್ಕೂ ನೀವು ಕಾಂಬಿನೇಷನ್ ಮಾಡ್ಕೊಬೋದು ಇದನ್ನು.
ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಇದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ, ಚೆನ್ನಾಗಿ ಕುದೀಲಿ. ಈ ನೀರಿನಂಶ ಎಲ್ಲ ಹೋಗಿ ಈಗ ಬರೀ ಎಣ್ಣೆ ಮೇಲ್ ತೇಲ್ತಾ ಇದೆ ಅಂದರೆ ರೆಡಿಯಾಗಿದೆ ನಮ್ಮ ಗೊಜ್ಜು ಅಂತ ಅರ್ಥ. ಸ್ವಲ್ಪ ತೆಳುವಾದರೂ ಮಾಡ್ಕೊಬೋದು, ಸ್ವಲ್ಪ ಗಟ್ಟಿನಾದರೂ ಮಾಡ್ಕೊಬೋದು. ಹೇಗೆ ಮಾಡಿದ್ರೂ ಇದು ಅನ್ನಕ್ಕೆ, ಬಾಕ್ಸಿಗೆ, ಮೇನಾಗಿ ಲಂಚ್ ಬಾಕ್ಸಿಗೆ. ಇವಾಗ ನಾವು ಏನು ಎಲ್ಲ ತಿಂದು ಬೇಜಾರಾಗಿದೆ ಅಂದಾಗ ಇದನ್ನು ಒಂದು ಸಲ ನಾವು ಹಾಕಿ ನೋಡಿ, ಅನ್ನದ ಜೊತೆಗೆ ಕಲಸಿ ಕೊಟ್ಟರೆ ಒಂದು ಬಾಕ್ಸ್ ಅಲ್ಲ 2 ಬಾಕ್ಸ್ ಇದ್ರೂ ಖಾಲಿ ಆಗುತ್ತೆ. ಅಷ್ಟೊಂದು ರುಚಿಕರವಾಗಿರೋ ಒಂದು ಗೊಜ್ಜು ಸ್ನೇಹಿತರೆ ಇದು. ಇದು ಒಂದು ಹಳ್ಳಿ ವಿಧಾನದ ಒಂದು ಗೊಜ್ಜಿದು. ಪಟಾಪಟ್ ಒಂದು 2 ನಿಮಿಷದಲ್ಲಿ ತಯಾರಾಗುವಂಥ ಅದ್ಭುತವಾದ ಗೊಜ್ಜು ಸ್ನೇಹಿತರೆ. ಈ ಒಂದು ಗೊಜ್ಜು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.